ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೇ, ಇದು ಈ ಕ್ಷಣದ ಶಾಕಿಂಗ್ ಸುದ್ದಿ. ಇದನ್ನು ಬಹಳಷ್ಟು ಜನರು ಇದು ನಿಜಾನ ಅಂತ ನಂಬೋದಕ್ಕೂ ಕೂಡ ಆಗ್ತಾ ಇಲ್ಲ, ಅಂತಹ ಸುದ್ದಿ ಇದು. ಕನ್ನಡದ ಖ್ಯಾತ ನಿರೂಪಕಿ, ಕನ್ನಡದ ನಟಿ ಅಪರ್ಣಾ ಅವರನ್ನ ನಾವೆಲ್ಲ ಕಳೆದುಕೊಂಡಿದ್ದೇವೆ. ಕೇವಲ ಐವತ್ತೆಂಟು ವರ್ಷ ವಯಸ್ಸಿಗೆ ನಟಿ ಅಪರ್ಣಾ ನಮ್ಮನ್ನೆಲ್ಲ ಬಿಟ್ಟು ಅಗಲಿದ್ದಾರೆ. ಗೆಳೆಯರೇ, ಅಪರ್ಣಾ ಅಂದ ತಕ್ಷಣ ನಮ್ಮೆಲ್ಲರಿಗೂ ಕೂಡ ಅವರ ಸ್ಪಷ್ಟವಾದಂತಹ ಕನ್ನಡದ ಬಗ್ಗೆ ನೆನಪಾಗುತ್ತೆ. ಅಪರ್ಣಾ ಅವರನ್ನು ಬಹಳಷ್ಟು ಜನರು ಇಷ್ಟಪಡ್ತಾ ಇದ್ದಿದ್ದು ಕಾರಣನೇ ಇದು. ಯಾಕೆಂದರೆ ಇತ್ತೀಚಿನ ದಿನಗಳಲ್ಲಿ ನಿರೂಪಕರು ಯಾವ ತರಹ ಇದ್ದಾರೆ ಅನ್ನೋದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಕನ್ನಡವನ್ನು ಬಿಟ್ಟು ಕನ್ನಡದ ನಿರೂಪಕರು ಕನ್ನಡವನ್ನು ಬಿಟ್ಟು ಬೇರೆ ಎಲ್ಲ ಭಾಷೆಗಳಲ್ಲಿಯೂ ಕೂಡ ಅವರು ನಿರೂಪಣೆಯನ್ನು ಮಾಡ್ತಾರೆ. ಕನ್ನಡದಲ್ಲಿ ನಿರೂಪಣೆಯನ್ನು ಮಾಡ್ತಾ ಇರಬೇಕಾದ್ರೆ ಕನ್ನಡವನ್ನು ಹೆಚ್ಚು ಬಳಸೋದಿಲ್ಲ. ಆದರೆ ಅಪರ್ಣಾ ಅವರು ಸ್ಪಷ್ಟ ಕನ್ನಡದಲ್ಲಿ ನಿರೂಪಣೆಯನ್ನು ಮಾಡ್ತಾ ಇದ್ರು. ಬಹಳಷ್ಟು ಸರ್ಕಾರಿ ಕಾರ್ಯಕ್ರಮಗಳಿಗೆ ಅವರು ನಿರೂಪಣೆಯನ್ನು ಮಾಡಿದ್ದಾರೆ. ಬಹಳಷ್ಟು ಜನರಿಗೆ ಗೊತ್ತಿಲ್ಲ ಗೆಳೆಯರೇ, ಈ ಮೆಟ್ರೋದಲ್ಲಿ ಏನು ವಾಯ್ಸ್ ಬರುತ್ತಲ್ಲ ಕನ್ನಡದಲ್ಲಿ, ಆ ವಾಯ್ಸ್ ಕೂಡ ಅಪರ್ಣಾ ಅವರದ್ದೇ. ಅಂತಹ ಅಪರ್ಣಾ ಅವರು ಈಗ ನಮ್ಮನ್ನೆಲ್ಲ ಬಿಟ್ಟು ಅಗಲಿದ್ದಾರೆ. ಹಾಗಾದರೆ ಅಪರ್ಣಾ ಅವರಿಗೆ ಏನಾಗಿತ್ತು ಮತ್ತು ಅಪರ್ಣಾ ಅವರ ಸಾಧನೆಯ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನೋಡೋಣ. ಅಪರ್ಣಾ ಅವರ ಸಾಧನೆ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಅಪರ್ಣಾ ಅವರು ಮಾಡಿದಂತಹ ಸಾಧನೆ ಇದೆಯಲ್ಲ, ಅದು ಅತ್ಯದ್ಭುತವಾದಂತಹ ಸಾಧನೆ. ಯಾಕೆಂದರೆ ಇತ್ತೀಚಿನ ದಿನಗಳಲ್ಲಿ ಯಾವುದೋ ಒಂದು ಸಣ್ಣ ಅವಾರ್ಡನ್ನು ಪಡೆದುಕೊಂಡರೂ ಅದನ್ನು ಡಂಗುರ ಸಾಗು ಸಾರುವವರಂತೂ ತುಂಬ ಜನ ಇದ್ದಾರೆ. ಆದರೆ ಅಪರ್ಣಾ ಅವರು ಮಾಡಿರುವಂತಹ ಸಾಧನೆ ಇದೆಯಲ್ಲ, ಅದು ನಿಜಕ್ಕೂ ಅದ್ಭುತ. ಗೆಳೆಯರೆ, ನಟಿ ಅಪರ್ಣಾ ಅವರು ಕಳೆದ ಎರಡು ವರ್ಷಗಳಿಂದ ಶ್ವಾಸಕೋಶದ ಕ್ಯಾನ್ಸರ್ನಿಂದ ಬಳಲ್ತಾ ಇದ್ರು. ಅಪರ್ಣಾ ಅವರು ಶ್ವಾಸಕೋಶದ ಕ್ಯಾನ್ಸರ್ನಿಂದ ಬಳಲ್ತಾ ಇದ್ದಾರೆ ಅನ್ನೋದು ಒಂದು ಸಣ್ಣ ಸುಳಿವು ಕೂಡ ಯಾರಿಗೂ ಕೂಡ ಸಿಕ್ಕಿರಲಿಲ್ಲ. ಇದರ ನಡುವೆಯೂ ಕೂಡ ಅವರು ಕೆಲಸವನ್ನು ಮಾಡ್ತಾ ಇದ್ರು, ಸದಾ ಲವಲವಿಕೆಯಿಂದ ಇರ್ತಾ ಇದ್ರು. ಸರ್ಕಾರಿ ಕಾರ್ಯಕ್ರಮಗಳನ್ನು ಕೂಡ ಅವರು ನಿರೂಪಣೆಯನ್ನು ಮಾಡಿದ್ದು ಎಲ್ರಿಗೂ ಕೂಡ ಗೊತ್ತು. ಆದರೆ ಅವರಿಗೆ ಕ್ಯಾನ್ಸರ್ನಂತಹ ಮಹಾಮಾರಿ ರೋಗ ಇದೆ, ಅವರು ಈ ಚಿಕಿತ್ಸೆಯನ್ನು ಪಡೆದುಕೊಳ್ತಾ ಇದ್ದಾರೆ ಅನ್ನುವಂತಹ ಒಂದು ಸಣ್ಣ ಸುಳಿವು ಕೂಡ ಯಾರಿಗೂ ಸಿಕ್ಕಿರಲಿಲ್ಲ ಗೆಳೆಯರೆ. ಅಷ್ಟು ಲವಲವಿಕೆಯಿಂದ ಅಪರ್ಣಾ ಅವರು ಇರ್ತಾ ಇದ್ರು. ಇನ್ನು ಅಪರ್ಣಾ ಅವರು ಕಳೆದ ಎರಡು ವರ್ಷಗಳಿಂದ ಈ ಕ್ಯಾನ್ಸರ್ಗೋಸ್ಕರ ಚಿಕಿತ್ಸೆಯನ್ನು ಪಡೆದುಕೊಳ್ತಾ ಇದ್ರು. ಆದರೆ ಇವತ್ತು ಆ ಒಂದು ಕ್ಯಾನ್ಸರ್ ಕೊನೆಯ ಹಂತಕ್ಕೆ ತಲುಪಿತ್ತು. ಅವರ ತೀರಾ ಅಂದರೆ ತೀರಾ ಆತ್ಮೀಯರಿಗೆ ಮಾತ್ರ ಈ ವಿಚಾರ ಗೊತ್ತಿತ್ತು. ಆದರೆ ಈ ಒಂದು ಕ್ಯಾನ್ಸರ್ಗೆ ಯಾವ ತರಹ ಇದೆ ಅಂದ ಇದೆ ಅಂದರೆ, ಆರಂಭದ ಸ್ಟೇಜ್ಗಳಲ್ಲಿ ಇದನ್ನೇನಾದರೂ ಪತ್ತೆ ಹಚ್ಚಿ ಚಿಕಿತ್ಸೆಯನ್ನು ಪಡೆದರೆ ಬದುಕುವಂತಹ ಸಾಧ್ಯತೆ ಜಾಸ್ತಿ ಇರುತ್ತೆ. ಆದರೆ ಅಪರ್ಣಾ ಅವರ ವಿಚಾರದಲ್ಲಿ ಇದು ಕೈಮೀರಿ ಹೋಗಿತ್ತು. ಆ ಕೈಮೀರಿ ಹೋದಾಗ ಫಾರಿನ್ನಲ್ಲೋ ಅಥವಾ ಇನ್ನೆಲ್ಲೋ ಚಿಕಿತ್ಸೆಯನ್ನು ಪಡೆದುಕೊಂಡು ಬಂದರೆ ಅವರು ಬದುಕುವಂತಹ ಸಾಧ್ಯತೆ ಜಾಸ್ತಿ ಇರುತ್ತೆ. ಆದರೆ ಅಪರ್ಣಾ ಅವರು ಇಲ್ಲಿಯೇ ಚಿಕಿತ್ಸೆಯನ್ನು ಪಡೆದುಕೊಳ್ತಾ ಇದ್ದರು. ಆದರೆ ಚಿಕಿತ್ಸೆ ಫಲಕಾರಿ ಆಗಲಿಲ್ಲ. ಇವತ್ತು ರಾತ್ರಿ ಹತ್ತು ಗಂಟೆಗೆ ಅಪರ್ಣಾ ಅವರು ವಿಧಿವಶರಾಗಿದ್ದಾರೆ ಅನ್ನುವಂತಹ ಸುದ್ದಿ ಈಗ ಬಹಳ ಅಂದರೆ ಬಹಳ ಎಲ್ರಿಗೂ ಕೂಡ ಕರ್ನಾಟಕದ ಜನರಿಗೆ ಶಾಕ್ ತಂದಿದೆ. ಅಪರ್ಣಾ ಅಂದ ತಕ್ಷಣ ನಮ್ಮೆಲ್ರಿಗೂ ಕೂಡ ಗೊತ್ತಾಗೋದು ಬರೀ ನಿರೂಪಣೆ ಮಾತ್ರ. ಅಪರ್ಣಾ ಅವರು ಕೇವಲ ನಿರೂಪಣೆಯನ್ನು ಮಾತ್ರ ಮಾಡ್ತಾ ಇದ್ರು ಅಂತ. ಆದರೆ ಅಪರ್ಣಾ ಅವರು ಒಬ್ಬ ಅತ್ಯದ್ಭುತ ನಟಿ ಕೂಡ ಆಗಿದ್ದರು. ಹೌದು ಗೆಳೆಯರೆ, ಅಪರ್ಣಾ ಅವರು ಹುಟ್ಟಿದ್ದು ಬೆಳೆದಿದ್ದು ಎಲ್ಲವೂ ಕೂಡ ಮಲ್ಲೇಶ್ವರಂನಲ್ಲಿಯೇ. ಬೆಂಗಳೂರಿನ ಮಲ್ಲೇಶ್ವರಂನಲ್ಲಿ ಅಪರ್ಣಾ ಅವರು ಹುಟ್ಟಿ ಬೆಳೆದು ಅವರ ಕಾರ್ಯಕ್ಷೇತ್ರ ಎಲ್ಲವೂ ಕೂಡ ಬೆಂಗಳೂರಾಗಿತ್ತು. ಇನ್ನು ಬಹಳಷ್ಟು ಜನರಿಗೆ ಗೊತ್ತಿಲ್ಲ, ಅಪರ್ಣಾ ಅವರ ತಂದೆ ಖ್ಯಾತ ಸಿನಿಮಾ ಪತ್ರಕರ್ತರಾಗಿದ್ದರು. ಅವರ ಹೆಸರು ನಾರಾಯಣಸ್ವಾಮಿ ಅಂತ. ತಂದೆ ಸಿನಿಮಾ ಪತ್ರಕರ್ತರಾಗಿರುವಂತಹ ಕಾರಣಕ್ಕಾಗಿ ಅಪರ್ಣಾ ಅವರಿಗೂ ಕೂಡ ಸಿನಿಮಾದ ಮೇಲೆ ಬಹಳ ಅಂದರೆ ಬಹಳ ಆಸಕ್ತಿ ಇತ್ತು. ಅದರ ಜೊತೆಗೆ ಸಿನಿಮಾ ಒಂದು ಕಡೆ ಆದರೆ ನಟನೆ ಮೇಲೆ ಅವರಿಗೆ ಆಸಕ್ತಿ ಇತ್ತು ಅಂತ ಹೇಳ್ಬೋದು. ಅವರಿಗೆ ಈ ನಾಟಕಗಳಲ್ಲಿ, ಡ್ರಾಮಾಗಳಲ್ಲಿ ಅಭಿನಯಿಸೋದು ಅಂದರೆ ತುಂಬ ಅಂದರೆ ತುಂಬಾ ಇಷ್ಟ ಇತ್ತು. ಅವರ ತಂದೆಯೂ ಕೂಡ ಅವರಿಗೆ ಆರಂಭದಲ್ಲಿ ಒಂದಷ್ಟು ಜನರ ಹತ್ರ ಟ್ರೈನಿಂಗ್ ಎಲ್ಲವನ್ನೂ ಕೂಡ ಕಲಿಸ್ತಾರೆ, ಟ್ರೈನಿಂಗ್ ಕೊಡಿಸ್ತಾರೆ. ಆನಂತರ ಅವರ ತಂದೆ ಸಿನಿಮಾ ಪತ್ರಕರ್ತರಾಗಿರುವಂತಹ ಕಾರಣಕ್ಕಾಗಿ ತಂದೆಯ ಜೊತೆಗೆ ಅವರು ಕೆಲವೊಂದು ಪ್ರೆಸ್ ಮೀಟ್ ಎಲ್ಲವೂ ಅಲ್ಲಿ ಇಲ್ಲಿ ಕೂಡ ಅಟೆಂಡ್ ಮಾಡ್ತಾ ಇದ್ರು. ಅಂತಹ ಸಂದರ್ಭದಲ್ಲಿ ಪುಟ್ಟಣ್ಣ ಕಣಗಾಲ್ ಅವರು ಅಪರ್ಣಾ ಅವರನ್ನು ನೋಡ್ತಾರೆ. ಅಪರ್ಣಾ ಅವರನ್ನು ನೋಡಿ ಅವರ ತಂದೆಗೆ ಹೇಳ್ತಾರೆ, ನಿಮ್ಮ ಮಗಳನ್ನು ನಾನು ಹೀರೋಯಿನ್ ಮಾಡ್ತೀನಿ ಅಂತ. ಆಗ ಅವರ ತಂದೆಯೂ ಕೂಡ ಒಪ್ಪಿಕೊಳ್ತಾರೆ. ಆ ಮೂಲಕ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ರಿಲೀಸ್ ಆದಂತಹ ಮಸಣದ ಹೂವು ಸಿನಿಮಾ ಮೂಲಕ ಅವರು ಸಿನಿಮಾ ಕ್ಷೇತ್ರಕ್ಕೆ ಎಂಟ್ರಿ ಕೊಡ್ತಾರೆ. ಮಸಣದ ಹೂವು ಸಿನಿಮಾದಲ್ಲಿ ಅಂಬರೀಷ್ ಅವರು ನಾಯಕರಾಗ್ತಾರೆ. ಆನಂತರ ಸಾಲು ಸಾಲು ಸಿನಿಮಾಗಳಲ್ಲಿ ಅವರು ಅಭಿನಯಿಸ್ತಾರೆ. ನನಗೆ ನೆನಪಿರುವಂತಹ ಸಿನಿಮಾ ಅಂದರೆ ಒಂಟಿ ಸಲಗ ಸಿನಿಮಾದಲ್ಲಿ ಅಭಿನಯಿಸ್ತಾರೆ, ಇನ್ಸ್ಪೆಕ್ಟರ್ ವಿಕ್ರಮ್ ಸಿನಿಮಾದಲ್ಲಿ ಅಭಿನಯಿಸ್ತಾರೆ, ಹೀಗೆ ಬ ಒಂದಷ್ಟು ಸಿನಿಮಾಗಳಲ್ಲಿ ಅಭಿನಯಿಸ್ತಾರೆ. ಆದರೆ ಸಿನಿಮಾಗಳಲ್ಲಿ ಅವರಿಗೆ ಹೇಳಿಕೊಳ್ಳುವಂತಹ ಯಶಸ್ಸು ಸಿಗೋದಿಲ್ಲ. ಅದರ ನಡುವೆಯೂ ಕೂಡ ಅವರ ಅಭಿನಯವನ್ನು ಕಂಡಂತಹ ತೆಲುಗು ಮತ್ತು ತಮಿಳು ಸಿನಿಮಾದಿಂದ ಅವರಿಗೆ ಆಫರ್ ಕೂಡ ಬರುತ್ತೆ. ಆದರೆ ಅಪರ್ಣಾ ಅವರು ಸಾರಾಸಗಟವಾಗಿ ಆ ಆಫರನ್ನು ರಿಜೆಕ್ಟ್ ಮಾಡ್ತಾರೆ. ಆನಂತರ ಅಪರ್ಣಾ ಅವರಿಗೆ ಸಿನಿಮಾಗಳಲ್ಲಿ ಅವಕಾಶಗಳು ಅಂಥದ್ದು ಏನೂ ಕೂಡ ಸಿಗೋದಿಲ್ಲ. ಸಾವಿರದ ಒಂಬೈನೂರ ತೊಂಬತ್ತರ ಹೊತ್ತಿಗೆ ಅಪರ್ಣಾ ಅವರು ಆಲ್ ಇಂಡಿಯಾ ರೇಡಿಯೋವನ್ನು ಸೇರ್ಕೊಳ್ತಾರೆ. ಆರ್ ಇಂಡಿ ಆಲ್ ಇಂಡಿಯಾ ರೇಡಿಯೋದಲ್ಲಿ ಅವರು ನಿರೂಪಕಿಯಾಗಿ ಅಂದರೆ ಆರ್ ಜೆ ಆಗಿ ಅವರು ಕೆಲಸವನ್ನು ಪ್ರಾರಂಭ ಮಾಡ್ತಾರೆ. ಅವರ ಭಾಷೆಯೂ ಕೂಡ ಅಲ್ಲಿಯೇ ಶುದ್ಧಿಯಾಗತ್ತೆ. ಭಾಷೆಯ ಬಗ್ಗೆ ಇನ್ನಷ್ಟು ಹಿಡಿತ ಅವರಿಗೆ ಬರುತ್ತೆ. ಆಲ್ ಇಂಡಿಯಾ ರೇಡಿಯೋದಲ್ಲಿ ಸಾಕಷ್ಟು ಕಾರ್ಯಕ್ರಮಗಳನ್ನು ನಡೆಸ್ಕೊಡ್ತಾರೆ. ರೇನ್ಬೋ ಕಾರ್ಯಕ್ರಮ ಅವರ ಮೆಚ್ಚಿನ ಕಾರ್ಯಕ್ರಮ ಆಗಿತ್ತು. ಆಲ್ ಇಂಡಿಯಾ ರೇಡಿಯೋದಲ್ಲಿ ಅವರು ಕೆಲಸ ಮಾಡ್ತಾ ಮಾಡ್ತಾ ಇರಬೇಕಾದ್ರೆ ಅವರಿಗೆ ಡಿ ಡಿ ಚಂದನದ ಆಫರ್ ಕೂಡ ಸಿಗುತ್ತೆ. ಡಿ ಡಿ ಚಂದನದ ಆಫರ್ ಸಿಕ್ಕ ನಂತರ ಅಪರ್ಣಾ ಅವರು ಹಿಂತಿರುಗಿ ನೋಡಲಿಲ್ಲ. ಸಾಕಷ್ಟು ಕಾರ್ಯಕ್ರಮಗಳು, ಸಾಕಷ್ಟು ಸರ್ಕಾರಿ ಕಾರ್ಯಕ್ರಮಗಳು ಇವೆಲ್ಲವನ್ನೂ ಕೂಡ ಅವರು ನಿರೂಪಣೆ ಮಾಡ್ತಾ ಮಾಡ್ತಾ ಹೋಗ್ತಾರೆ. ಅವರ ನಿರೂಪಣೆಗೆ ಬಹಳಷ್ಟು ಜನರು ಈಗ ಫಿದಾ ಆಗಿದ್ದಾರೆ. ಅವರ ಕನ್ನಡ ಭಾಷೆಯ ಮೇಲಿನ ಹಿಡಿತಕ್ಕೆ ಬಹಳಷ್ಟು ಜನರು ಇವತ್ತಿಗೂ ಕೂಡ ಖುಷಿ ಪಡ್ತಾರೆ. ಅಪರ್ಣಾ ಅವರ ಬಾಯಲ್ಲಿ ಕನ್ನಡವನ್ನು ಕೇಳೋದೇ ಚಂದ ಅನ್ನುವಂತಹ ಜನರು ಕೂಡ ಇದ್ದಾರೆ. ಅಷ್ಟರ ಮಟ್ಟಿಗೆ ಸುಸ್ಪಷ್ಟವಾದಂತಹ ಕನ್ನಡವನ್ನು ಮಾತನಾಡುವಂತಹ ಒಬ್ಬರೇ ಒಬ್ಬರು ನಿರೂಪಕಿ ಅಂದರೆ ಅದು ಅಪರ್ಣಾ ಅಂದರೆ ತಪ್ಪಾಗೋದಿಲ್ಲ ಗೆಳೆಯರೇ. ಆನಂತರ ಅಪರ್ಣಾ ಅವರು ಸಿನಿಮಾಗಳ ಮೂಲಕ ಕಮ್ಬ್ಯಾಕ್ ಕೂಡ ಮಾಡ್ತಾರೆ. ಇತ್ತೀಚೆಗೆ ಗ್ರೇ ಗೇಮ್ಸ್ ಅನ್ನುವಂತಹ ಸಿನಿಮಾದಲ್ಲೂ ಕೂಡ ಅಭಿನಯಿಸ್ತಾರೆ. ಚಕ್ರವರ್ತಿ ಸಿನಿಮಾದಲ್ಲಿ ಅಪರ್ಣಾ ಅವರು ಅಭಿನಯಿಸಿದ್ದಾರೆ. ಆನಂತರ ಅವರು ಸಿನಿಮಾದ ಕಡೆ ಹೆಚ್ಚು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗೋದಿಲ್ಲ, ಅವರು ನಿರೂಪಣೆಯಲ್ಲಿಯೇ ತಮ್ಮನ್ನು ತಾವು ತೊಡಗಿಸಿಕೊಳ್ತಾರೆ. ಅಪರ್ಣಾ ಅವರು ಆನಂತರ ಕಿರುತೆರೆಗೂ ಕೂಡ ಎಂಟ್ರಿ ಕೊಡ್ತಾರೆ. ಮುಕ್ತ ಅನ್ನುವಂತಹ ಧಾರಾವಾಹಿಯಲ್ಲಿ ನಟನೆ ಮಾಡ್ತಾರೆ. ಮೂಡಲಮನೆ ಧಾರಾವಾಹಿಯಲ್ಲಿ ಅವರು ನಟನೆ ಮಾಡ್ತಾರೆ. ನನಗೆ ಗೊತ್ತಿದ್ದ ಹಾಗೆ ಮಾಯಾಮೃಗ ಧಾರಾವಾಹಿಯಲ್ಲೂ ಕೂಡ ಅಪರ್ಣಾ ಅವರು ನಟನೆ ಮಾಡಿದ್ದಾರೆ. ಅವರು ಬೇರೆ ಬೇರೆ ಯಾವ ಧಾರಾವಾಹಿಯಲ್ಲಿ ನಟನೆ ಮಾಡ್ತಾ ಇದ್ದಾರೆ ಅನ್ನೋದು ಸದ್ಯಕ್ಕೆ ನನಗೆ ಫ್ಲ್ಯಾಶ್ ಆಗ್ತಾ ಇಲ್ಲ. ನಿಮಗೇನಾದರೂ ಗೊತ್ತಾದರೆ ಕಮೆಂಟ್ ಮೂಲಕ ತಿಳಿಸಿ. ಅದರ ಜೊತೆಗೆ ಗೆಳೆಯರೆ, ಬಿಗ್ ಬಾಸ್ ರಿಯಾಲಿಟಿ ಶೋ ಮೂಲಕ ಅಪರ್ಣಾ ಅವರು ಜನರಿಗೆ ಇನ್ನಷ್ಟು ಹತ್ತಿರ ಆಗ್ತಾರೆ. ಆನಂತರ ಮಜಾ ಟಾಕೀಸ್ ಅನ್ನುವಂತಹ ರಿಯಾಲಿಟಿ ಶೋ ಅವರಿಗೆ ದೊಡ್ಡ ಮಟ್ಟದ ಯಶಸ್ಸು ತಂದುಕೊಡುತ್ತೆ. ಅಪರ್ಣಾ ಅವರು ಮಜಾ ಟಾಕೀಸ್ನಲ್ಲಿ ಇದ್ದಾರೆ ಅಂದರೆ ಅಪರ್ಣಾ ಅವ್ರಿಗೂ ಕೂಡ ಕಾಮಿಡಿ ಟೈಮಿಂಗ್ ಇಷ್ಟು ಚೆನ್ನಾಗಿ ಗೊತ್ತಿದೆಯಲ್ಲ ಅನ್ನೋದು ಗೊತ್ತಾಗಿದ್ದು ಕೂಡ ಮಜಾ ಟಾಕೀಸ್ ಧಾರಾವಾಹಿಯ ಮೂಲಕ, Maja Talkies sorry Maja Talkies reality show ಮೂಲಕ. ಇದೆಲ್ಲದರ ನಡುವೆ ಅಪರ್ಣಾ ಅವರು ತಮ್ಮ ನಿರೂಪಣೆಯ ಕೆಲಸವನ್ನು ಎಲ್ಲಿಯೂ ಕೂಡ ಅವರು ಬಿಡಲಿಲ್ಲ. ಸರ್ಕಾರಿ ಕಾರ್ಯಕ್ರಮಗಳಾಗಿರ್ಬೋದು, ಬೇರೆ ಬೇರೆ ಕಾರ್ಯಕ್ರಮಗಳಾಗಿರ್ಬೋದು, ಎಲ್ಲದರಲ್ಲಿಯೂ ಕೂಡ ನಿರೂಪಣೆಯನ್ನು ಮಾಡ್ತಾ ಮಾಡ್ತಾ ಕೊನೆಯ ದಿನಗಳವರೆಗೂ ಕೂಡ ಅವರು ನಿರೂಪಣೆಯನ್ನು ಮಾಡಿದರು. ಇತ್ತೀಚಿನ ಹದಿನೈದು ದಿನಗಳ ಹಿಂದೆ ಅವರು ಒಂದು ಸರ್ಕಾರಿ ಕಾರ್ಯಕ್ರಮಕ್ಕೆ ನಿರೂಪಣೆ ಮಾಡಿದ್ದು ಕೂಡ ಗೊತ್ತಿದೆ. ಇಷ್ಟರ ಮಟ್ಟಿಗೆ ಲವಲವಿಕೆಯಿಂದ ಇದ್ದಂತಹ ಅಪರ್ಣಾ ಇವತ್ತು ನಮ್ಮನ್ನೆಲ್ಲ ಬಿಟ್ಟು ಅಗಲಿದ್ದಾರೆ. ಅಪರ್ಣಾ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಈ ನೋವನ್ನು ತಡೆದುಕೊಳ್ಳುವಂತಹ ಶಕ್ತಿ ಅವರ ಕುಟುಂಬಕ್ಕೆ ನೀಡಲಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಗೆಳೆಯರೆ. ಅಪರ್ಣಾ ಅವರ ಬಗ್ಗೆ ಇನ್ನೇನಾದರೂ ಹೆಚ್ಚಿನ ಮಾಹಿತಿ ನಿಮಗೆ ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಹೋಗ್ಬರ್ತೀನಿ ಗೆಳೆಯರೆ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಗಳ ಜೊತೆಗೆ ಸಿಗ್ತೀನಿ.